ನಮಸ್ಕಾರ. ಎರಡು ಆತ್ಮೀಯ ಬೆಕ್ಕುಗಳು ಇರ್ತವಂತೆ. ಅವೆರಡು ತುಂಬ ಅನ್ಯೋನ್ಯವಾಗಿ ಸಾಮರಸ್ಯದ ಜೀವನವನ್ನು ನಡೆಸ್ತಾ ಇರ್ತವಂತೆ. ಹಾಗಾಗಿ ಏನೇ ಆಹಾರ ಪದಾರ್ಥಗಳು ಸಿಕ್ಕಿದ್ರೂ ಕೂಡ ಅವೆರಡು ಹಂಚಿ ತಿನ್ನುವ ಗುಣವನ್ನು ಹೊಂದಿರ್ತವಂತೆ. ಅವುಗಳ ಮಧ್ಯದಲ್ಲಿ ಯಾವುದೇ ಮನಸ್ತಾಪ, ಭಿನ್ನಾಭಿಪ್ರಾಯ ಇಲ್ಲದೆ ಅತೀ ಸಂತೋಷವಾಗಿ ಎರಡು ದೇಹ ಒಂದೇ ಆತ್ಮ ಅನ್ನೋ ರೀತಿಯಲ್ಲಿ ಅನ್ಯೋನ್ಯವಾಗಿ ಆಟವಾಡುತ್ತಾ ಆಹಾರ ಪದಾರ್ಥಗಳನ್ನು ಹಂಚಿ ತಿನ್ನುತ್ತಾ ಸಂತೋಷವಾಗಿ ಇರ್ತವಂತೆ. ಆದರೆ ಕಾಲಕ್ರಮೇಣ ಆ ಬೆಕ್ಕುಗಳಿಗೆ ಕೆಲವು ದಿನಗಳವರೆಗೆ ಯಾವುದೇ ಆಹಾರ ಸಿಗೋದಿಲ್ವಂತೆ. ಹಾಗಾಗಿ ಹಸಿವಿನಿಂದ ಕಂಗಾಲಾಗ್ಬಿಡ್ತವಂತೆ. ತುಂಬ ಹಸಿವನ್ನು ಸಹಿಸಲಾರದೆ ಏನು ಮಾಡೋದು, ನಮಗೆ ಹೊಟ್ಟೆ ತುಂಬ ಊಟ ಸಿಗ್ತಾ ಇಲ್ವಲ್ಲ ಅಂತ ಆಹಾರವನ್ನು ಹರಸಿ ಎರಡು ಹೊರಡ್ತವಂತೆ. ಆಗ ಅವುಗಳಿಗೆ ಒಂದು ರೊಟ್ಟಿ ಕಾಣಿಸುತ್ತಂತೆ. ಆ ರೊಟ್ಟಿ ನೋಡಿದ ಕೂಡಲೇ ತನ್ನ ಹಸಿವನ್ನು ನೀಗಿಸ್ಕೋಬೇಕು ಅನ್ನೋ ಒಂದು ಭರದಲ್ಲಿ ಸ್ನೇಹವನ್ನೇ ಮರೆತು ನಾನು ತಿಂತೀನಿ ನಾನು ತಿಂತೀನಿ, ಪೂರ್ತಿ ರೊಟ್ಟಿ ನನ್ನೊಬ್ಬನಿಗೆ ಬೇಕು ಅಂತ ಹೇಳಿ ಪೈಪೋಟಿಗೆ ನಿಂತು ಬಿಡ್ತವಂತೆ. ನೋಡಿ, ಹಸಿವು ಅನ್ನೋದು ಎಂಥ ಮನುಷ್ಯನನ್ನು ಕೂಡ ಸ್ವಾರ್ಥಿಯನ್ನಾಗಿ ಮಾಡಿಬಿಡುತ್ತವೆ. ಹಾಗಾಗಿ ಆ ಎರಡು ಬೆಕ್ಕುಗಳು ಕಿತ್ತಾಡೋದಕ್ಕೆ ಪ್ರಾರಂಭ ಮಾಡಿಬಿಡ್ತವಂತೆ. ಅದೇ ದ ಮಾರ್ಗದಲ್ಲಿ ಹಾದು ಹೋದಂತಹ ಒಂದು ಕೋತಿಯನ್ನು ಕರೆದು, ಕೋತಿಯಣ್ಣ ಬಾಯಲ್ಲಿ ನೋಡು, ನಮ್ಮಿಬ್ಬರ ಜಗಳವನ್ನು ನಿಲ್ಲಿಸು, ನಮಗೆ ತುಂಬ ಹಸಿವಾಗ್ತಾ ಇದೆ, ಆ ರೊಟ್ಟಿಯನ್ನು ನಾನೊಬ್ಬನೇ ತಿನ್ನಬೇಕು, ಮೊದಲು ನೋಡಿದ್ದು ನಾನು ನಾನು ಅಂತ ಹೇಳಿ ಜಗಳವನ್ನು ಪ್ರಾರಂಭ ಮತ್ತೆ ಮಾಡ್ತಾವಂತೆ. ಅದನ್ನು ತಿಳಿದಂತಹ ಕೋತಿ, ನೀವಿಬ್ಬರೂ ಜಗಳ ಮಾಡಬೇಡಿ, ಆತ್ಮೀಯ ಸ್ನೇಹಿತರು ಅಂತ ಕೂಡ ಹೇಳ್ತಾ ಇದ್ದೀರಾ, ನೊಂದ್ಕೋಬೇಡಿ, ನಿಮಗೆ ನಾನು ನ್ಯಾಯ ಕೊಡ್ತೀನಿ ಅಂತ ಹೇಳಿ ಆ ಎರಡು ಆ ರೊಟ್ಟಿಯನ್ನು ಎರಡು ಭಾಗವಾಗಿ ಕೋತಿ ಮಾಡುತ್ತಂತೆ. ಆದರೆ ಎರಡು ತುಂಡು ಮಾಡಿದ ತಕ್ಷಣ ಸಮವಾಗಿ ತುಂಡುಗಳು ಬಾರದೇ ಇರದ ಕಾರಣ ಕೋತಿ ಏನು ಮಾಡುತ್ತಂತೆ, ಆ ಮತ್ತು ಸಮನಾಗಿ ಮಾಡ್ತೀನಿ ಎರಡು ತುಂಡುಗಳನ್ನಂತ ಹೇಳಿ ಯಾವುದು ಹೆಚ್ಚಿರುತ್ತೋ ಅದನ್ನೆಲ್ಲ ತಿಂತಾ ತಿಂತಾ ಬರುತ್ತಂತೆ. ಹೀಗೆ ತಿನ್ನುತ್ತಾ ಕಾರ್ಯವನ್ನು ಮುಂದುವರಿಸ್ತಾ ಹೋದಾಗ ಏನಾಗುತ್ತೆ ಅಂದರೆ ರೊಟ್ಟಿ ಎಲ್ಲ ಖಾಲಿ ಆಗ್ತಾ ಬಂದ್ಬಿಡುತ್ತಂತೆ. ಇವುಗಳನ್ನು ನೋಡಿ ಈ ಎರಡು ಬೆಕ್ಕುಗಳಿಗೆ ದಿಗ್ಭ್ರಾಂತ ಆಗ್ಬಿಡುತ್ತಂತೆ. ಅಯ್ಯೋ, ನಮ್ಮ ಮಧ್ಯೆ ರೊಟ್ಟಿಯನ್ನು ಸಮನಾಗಿ ಹಂಚುತ್ತೇನೆ ಅಂತ ಎಲ್ಲವನ್ನ ನೀನೇ ಕಬಳಿಸ್ತಾ ಇದೆಯಲ್ಲ, ನಮಗೆ ರೊಟ್ಟಿ ವಾಪಸ್ ಕೊಟ್ಟು ಬಿಡು ಅಂತ. ಏನು, ನಾನು ನ್ಯಾಯ ಕೊಡೋದು ಬೇಡವಾ? ನೋಡಿ, ಇನ್ನೆರಡು ಚಿಕ್ಕ ಚಿಕ್ಕ ತುಂಡುಗಳು ಉಳಿದಿದೆ, ನಾನು ನ್ಯಾಯ ಮಾಡ್ತೀನಿ, ಸ್ವಲ್ಪ ತಡ ಮಾಡಿ ಎಂದಾಗ, ಇಲ್ಲ ಇಲ್ಲ, ನೀನು ನ್ಯಾಯ ಮಾಡೋ ಅವಶ್ಯಕತೆ ನಮಗಿಲ್ಲ, ನಮ್ಮ ತಪ್ಪುಗಳ ಅರಿವಾಗಿದೆ, ಉಳಿಕೆ ರೊಟ್ಟಿ ಏನಿದೆ ನಮ್ಮಲ್ಲಿ ನಾವೇ ಹಂಚ್ಕೋತೀವಿ, ನಮಗೆ ವಾಪಸ್ ಕೊಟ್ಟು ಬಿಡು ಕೋತಿಯಣ್ಣ ಅಂತ ಹೇಳಿ ಜಗಳವನ್ನು ಕೋತಿಯ ಮೇಲೆ ಆರಂಭ ಮಾಡ್ತವಂತೆ. ಆಗ ಕೋತಿ ಆ ಬೆಕ್ಕುಗಳಿಗೆ ಹೇಳುತ್ತಂತೆ, ನನ್ನೇನು ಸುಮ್ಮನೆ ಕರೆದಿದ್ದೀರಾ, ಮಾಡೋ ಕೆಲಸ ಇಲ್ಲದೆ ನಿಮ್ಮ ನ್ಯಾಯ ತೀರ್ಮಾನ ಮಾಡೋಕೆ ಬಂದಿದ್ದೀನಿ ಅಂತ ತಿಳ್ಕೊಂಡಿದ್ದೀರಾ? ನೋಡಿ, ಅವಾಗ್ಲಿಂದ ನಾನು ನಿಮ್ಮ ಮಧ್ಯೆ ನ್ಯಾಯವನ್ನು ಕೊಡಿಸ್ಬೇಕು ಅಂತ ತುಂಬ ಬಳಲಿದ್ದೇನೆ, ಅದಕ್ಕಾಗಿ ಈ ಉಳಿಕೆ ರೊಟ್ಟಿಯ ಚೂರುಗಳು ನನ್ನ ಸಂಬಳ, ನನ್ನ ಪೇಮೆಂಟ್, ಹಾಗಾಗಿ ಇದು ನನಗೆ ಸಲ್ಲಬೇಕು ಅಂತ ಗಬಕ್ಕನೆ ಬಾಯಿಯೊಳಗಡೆ ಹಾಕಿಕೊಂಡು ಉಳಿಕೆ ರೊಟ್ಟಿಯನ್ನು ಕೂಡ ತಿಂದು ಬಿಡುತ್ತವಂತೆ.
ನೋಡಿ, ಯೋಚನೆ ಮಾಡಿ, ಈ ಎರಡು ಬೆಕ್ಕುಗಳ ಕಿತ್ತಾಟದಲ್ಲಿ, ಜಗಳದಲ್ಲಿ ಮೂರನೆಯವರಿಗೆ ಎಷ್ಟು ಲಾಭ ಆಯಿತು. ತುಂಬಾ ದಿನಗಳ ಹಸಿವಿನ ಬಳಲಿಕೆಯಲ್ಲಿ ಇದ್ದಂತಹ ಬೆಕ್ಕುಗಳಿಗೆ ಕೊನೆಗೂ ಆಹಾರ ಸಿಗಲೇ ಇಲ್ಲ. ತಮ್ಮ ತಪ್ಪಿನ ಅರಿವಾಯಿತು. ಪೇಚೆ ಮೋರೆಯನ್ನು ಹಾಕಿಕೊಂಡು ಮನೆಗೆ ಹೊರಟು. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.